ಇಲ್ಲ, ಚಂದವಾಗಿ ಹೇಳು.
ಏನೇ ಗಂಗಾ?
ಹಾ ಹಾ.
ಏನೇ ಗಂಗಾ, ಸಿರಿ ಉಟ್ ನೋಡಿ ದಿನ ಒಂತರ್ದ.
ಹಾ ಹಾ.
ಕುಬ್ಸ ತಡ ಬಂಗಾರ ಜರ್ದ.
ಹೌದಾ?
ಏನೇ ಗಂಗಾ?
ಹಾ.
ಆಗೈತೆ.
ಅಂದ್ರ ಸಂಘ.
ಏನೇ ಗಂಗಾ, ನಿನ್ನ ಸಾಹಿತ್ಯಕಾರ ಜಾಯ್ಕ್ಯಾರು ಮಾಡ್ತಿದ್ನು. ಇದೆಲ್ಲ ಸುಳ್ಳಂದ್ರ ಒಂದ್ ಕಾಗದ ತಗೊಂಡ್ ಬರ್ಕೋ.
ಹಾ ಹಾ.
ಏನೇ ಗಂಗಾ?
ಹಾ.
ಈ ಕೌಜಲೂರಾಗ ಒಂದ್ ಹೆಸರು ಬಿದ್ದೈತಿ.
ಹಾ ಹಾ.
ಆ ತೋಟಾರ ನಿನ್ನ ಕಡಿ ತೋಟ ಅಂತ ಹೆಸರು ಬಿದ್ದೈತಿ. ಆ ತೋಟಾರನ ಹೆಸರು ಹೆಸ್ತನು.
ನನ್ನ ಹೆಸರ್ಲೇ? ಹೋ ಹೋ ಹೋ. ಸಂಘ.
ಹಾ.
ಅಂದ್ರ ನನ್ನ ಸಂಬಂಧ ಏನೆಲ್ಲ ಕೊಡ್ತಾನಂತ ಹೇಳ್ತೀಯ ಆಸ್ತಿ ಎಲ್ಲ?
ಹಾ.
ಹೌದಲ್ಲ?
ಹಾ.
ಸಂಘ, ಮಾನವ ಕೊಟ್ಟಿದ್ದು ಮನೆ ತನಕ, ದೇವರು ಕೊಟ್ಟಿದ್ದು ಕಡೆ ತನಕ.
ಹಾ.
ಸಂಘ, ನೀನು ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಮನಿ ಹೊಲ ಎಲ್ಲ ಕೊಡ್ತನಂತಿಯಲ್ಲ, ಅದು ನನ್ನ ಮನೆ ತನಕ ಆಗೋದಿಲ್ಲ. ಆದ್ರೆ ಆ ದೇವರು ನನಗ ಹೇಳಿ ನನ್ನ ಗಂಡನ ನಂಗ ಜೋರು ಕೊಟ್ಟಾನ. ನನ್ನ ಗಂಡ ನನ್ನ ಜೋಡಿರಕ್ಕಾಗ್ಲಿ, ನಿನ್ನ ಬೆಳ್ಳಿ ಬಂಗಾರ ತಗೊಂಡ್ ನಾ ಏನ್ ಮಾಡ್ಲಿ? ನನ್ನ ಮನ್ಯಾಗ ಮೂಲ್ ಮೂಲೆ ಬಿದ್ದೈತಿ. ಮತ್ ನಿಂದ ನಂಗೇನ್ ಗರ್ಜಿಲ್ಲ ಸಂಘ. ಇನ್ನು ಮುಂದೆ ಹೇಳ್ತೇನೆ ಕೇಳು.
ಏನೇ ಗಂಗಾ, ಮತ್ತಾರ ಹೇಳ್ತೀನಿ ಕೇಳುವಂತ.
ಆ, ನಾ ಗಂಡುಳಕಿ ಬಾಳೆವಂತಿ, ಅದೇನೋ ಶೀಲವಂತಿ. ನಾ ಗಂಡುಳಕಿ ಬಾಳೆವಂತಿ, ಅದೇನೋ ಶೀಲವಂತಿ. ಬರ್ತಿ ಕೈ ಮೂಟ, ಬರ್ತಿ ಮೈಯ ಮೂಟ, ಬರ್ತಿ ಕೈಯ ಮೂಟ ಮೈಯ ಮೂಟ, ಚಿ ಹೋಗೋ ಪರದೇಶಿನ.
ಬರ್ತಿ ಕೈಯ ಮೂಟೆ, ಬರ್ತಿ ಮಯ ಮೂಟೆ, ಬರ್ತಿ ಕೈಯ ಮೂಟ ಮಯ ಮೂಟ, ಚಿವಗೋ ಪರದೇಶಿನ.
ಬರ್ತಿ ಕೈಯ ಮೂಟ, ಬರ್ತಿ ಮೈಯ ಮೂಟ, ಬರ್ತಿ ಕೈಯ ಮೂಟ ಮೈಯ ಮೂಟ, ಚಿ ಹೋಗೋ ಅಡ ಜಾತಿನ.
ಬರ್ತಿ ಕೈಯ ಮೂಟೆ, ಬರ್ತಿ ಮಯ ಮೂಟೆ, ಬರ್ತಿ ಕೈಯ ಮೂಟ ಮಯ ಮೂಟ, ಚಿವಗೋ ಪರದೇಶಿನ.
ನಿನ್ನ ಮನಿಯಾಗ ದಾಳ ಹೋಗೋ ಬಂಗಾರದಂತ ಹೆಂಡತಿ, ನಿನ್ನ ಮನಿಯಾಗ ದಾಳ ಹೋಗೋ ಬಂಗಾರದಂತ ಹೆಂಡತಿ, ಆಕಿ ಹಿಂಬಾಲೆ ಹುಡುಗ ಹಿಂಬಾಲೆ ಚಿಂತೇನ.
ಆಕೆ ಹಿಂಬಾಲೆ ಹುಡುಗ ಹಿಂಬಾಲೆ, ಆಕೆ ಹಿಂಬಾಲೆ ಜನ್ಮ ಮಾಡು ನಂದಕೋವನ ಚಿಂತೇನ.
ಆಕಿ ಹಿಂಬಾಲೆ ಹುಡುಗ ಹಿಂಬಾಲೆ, ಆಕಿ ಹಿಂಬಾಲೆ ಬಾಳೆ ಮಾಡೋ ನಂದಕವನ.
ಆಕೆ ಹಿಂಬಾಲೆ ಹುಡುಗ ಹಿಂಬಾಲೆ, ಆಕೆ ಹಿಂಬಾಲೆ ಬಾಳೆ ಮಾಡು ನಂದಕೋವನ ಚಿಂತೇನ.
ದಾರಿ ಕಟ್ಟಿದಿ ಗಬರು ಅವರದಿಂದ ಬಿಡೋ ದಾರಿ, ದಾರಿ ಕಟ್ಟಿದಿ ಗಬರು ಅವರಿಂದ ಬಿಡೋ ದಾರಿ. ಮಾನ ಕಳಕೊಂದಿ ಅವರು ಕಳಕೊಂದೆ, ಮಾನ ಕಳಕೊಂದಿ ಗಬರು, ತೆಗಿಬೇಡ ನನ್ನ ಹೆಸರಾನ.
ನರೆನ ಮಾನ ಕಳಕೊಂಡೆ, ಅಬ್ರು ಕಳಕೊಂಡೆ, ಮಾನ ಕಳಕೊಂಡೆ ಗಬರು, ತೆಗಿಬೇಡ ನನ್ನ ಹೆಸರಾನ.
ಮಾನ ಕಳಕೊಂಡಿ ಅಬ್ರು ಕಳಕೊಂಡಿ, ಮಾನ ಕಳಕೊಂಡಿ ಗಬರು, ತೆಗಿಬೇಡ ನನ್ನ ಹೆಸರಾನ.
ಮಾನ ಕಳಕೊಂಡೆ, ಅಬ್ರು ಕಳಕೊಂಡೆ, ಮಾನ ಕಳಕೊಂಡೆ ಗಬರು, ತೆಗಿಬೇಡ ನನ್ನ ಹೆಸರಾನ.
ಮಾಲಿಂಗ ಈ ಮಾಬಾಯಿ ಕಾಯಿಲ್ಲ ಏನು ಕಸರ, ಮಾಲಿಂಗ ಈ ಮಾಬಾಯಿ ಕಾಯಿಲ್ಲ ಏನು ಕಸರ. ನಿನ್ನ ಧಾರವಾಡ ಹುಬ್ಳಿ ಧಾರವಾಡ, ನಿನ್ನ ಧಾರವಾಡ ಜೇಲಿನ್ಯಾಗ ಹಾಕ್ಸಿ ಬಿಡ್ತೀನಿ ಬೇಡಿನ.
ಧಾರವಾಡ, ಹುಬ್ಳಿ ಧಾರವಾಡ, ಹುಬ್ಳಿ ಧಾರವಾಡ ಜೈಲಿನಾಗ ಹಾಕಿ ಬಿಟ್ಟಿನೋ ಬೇಡೇನ.
ನಿನ್ನ ಧಾರವಾಡ ಹುಬ್ಳಿ ಧಾರವಾಡ, ನಿನ್ನ ಧಾರವಾಡ ಜೇಲಿನ್ಯಾಗ ಹಾಕ್ಸಿ ಬಿಡ್ತೀನಿ ಬೇಡಿನ.
ನರಣ. ಹುಬ್ಳಿ ಧಾರವಾಡ, ಹುಬ್ಳಿ ಧಾರವಾಡ, ಹುಬ್ಳಿ ಧಾರವಾಡ ಜೈಲಿನಾಗ ಹಾಕಿ ಬಿಟ್ಟಿನೋ ಬೇಡೇನ.
ಹಾ ಸಂಗ, ನೋಡು ಸಂಗ.
ಹಾ.
ನಾನು ನೋಡಿದ್ರೆ ಗಂಡುಳ ಗರತಿ, ಅತ್ತಿ ಮನೆ ಸೊಸಿ, ತವ್ರ ಮನೆ ಹೆಣ್ಮಗಳು. ನಮ್ಮಂತ ಪರಸ್ತ್ರೀ ಹೆಣ್ಣು ಮಕ್ಕಳ ಮೇಲೆ ನೀನು ಜಬರ್ದಸ್ತ್ ಮಾಡಿದ್ರ ನಿಮ್ಮಂತರ ಸಂಬಂಧ ಧಾರವಾಡದಾಗ ಜೈಲ್ ಕಟ್ಟ್ಯಾರ. ನಾನು ಹೋಗಿ ನಿನ್ನ ಮೇಲೆ ಪಿರಾದಿ ಕೊಟ್ಟರೆ ನಿನ್ನ ಹೋದ ಜೈಲಿಗೆ ಹಾಕಾರ. ಹೆಣ್ಣಿನ ಮೇಲೆ ಮನಸ್ಸು ಮಾಡಿ ಸಂಗ ನೀನು ಹೋಗಿ ಚಿಕ್ಕಾಡ ಕೋಲಕ್ ಬೀಳು ಚಲೋ ಅಲ್ಲ. ಮನ್ಯಾಗ ಮದುವೆ ಅಂತ ಹೆಂಗದಾಳು? ಮಹಾ ಸುಂದರಿ ಇದ್ದಾಳ. ಒಂದು ಗಣಪತಿ ಮುಂದಿನ ಗೊಂಬೆ ಹೆಂಗದಾಳ. ಸಂಗ, ನನಗ ಏನಿ ಬೆಳ್ಳಿ ಬಂಗಾರ ಕೊಡ್ತಂತೀಯಲ್ಲ, ಅದನ್ನೆಲ್ಲ ನಿನ್ನ ಹೆಂಡತಿಗೆ ಕೊಟ್ಟಿದ್ರೆ ಸಂಗ ನಿನಗೂ ಚಂದ, ನನಗೂ ಚಂದ. ನೀನು ಕರೆಯಬಾರ್ದು, ಯಾಕ ಜಾತ ಬರುವುದಿಲ್ಲ.
ಏನೇ ಗಂಗಾ, ಮದುವೆ ಸುದ್ದಿ ಹೇಳ್ತೀಯೇನು?
ಏನೇ ಗಂಗಾ, ಮತ್ತಾರ ಹೇಳ್ತೀನಿ ಕೇಳುವಂತಿಗೆ ನಾವು.
ಚಂದವಾಗಿ ಹೇಳು.
ಮದುವೆ ಐತಿ ಬ್ಯಾಡಾಗೇತಿ, ಮ್ಯಾಲಾಗೇತಿ ಪ್ರೀತಿ. ಮದುವೆ ಐತಿ ಬ್ಯಾಡಾಗೇತಿ, ನಿನ್ನ ಮ್ಯಾಲಾಗೇತಿ ಪ್ರೀತಿ.
ಆಹಾ.
ಗಂಗಾ ಏನಂದೆ, ಹುಡುಗಿ ಏನಂದೆ, ಗಂಗಾ ಏನಂದೆ, ಬಿಡೋದಿಲ್ಲ ಆಯವತ್ತಿನ.
ನನಗ ಮದವಿಯಂತೆ ಬ್ಯಾಡಾಗೇತಿ, ನಿನ್ ಮ್ಯಾಲಾಗೇತ ಪ್ರೀತಿ. ಗಂಗಾ, ಮದವಿಯಂತೆ ಬ್ಯಾಡಾಗೇತಿ, ನಿನ್ ಮ್ಯಾಲಾಗೇತ ಪ್ರೀತಿ.
ಗಂಗಾ ಏನಂದಿ, ಹುಡುಗಿ ಏನಂದಿ, ಗಂಗಾ ಏನಂದಿ, ಬಿಡೋದಿಲ್ಲ ಆವತ್ತಿನ ತೆಕ್ಕಿ.
ಮದವಿ ಹೆಂಡತಿ ಬ್ಯಾಡ ಆಗೇತಿ, ನಿನ್ನ ಮ್ಯಾಲಾಗೈತೆ ಪ್ರೀತಿ. ಹಂಗ ಮದುವೆ ಹೆಂಡತಿ ಬ್ಯಾಡ ಆಗೇತಿ, ನಿನ್ನ ಮ್ಯಾಲಾಗೈತೆ ಪ್ರೀತಿ. ಗಂಗಾ ಏನಂದೆ, ಹುಡುಗಿ ಏನಂದೆ, ಗಂಗಾ ಏನಂದೆ, ಬಿಡೋದಿಲ್ಲ ಆವತ್ತಿನ ತೆಕ್ಕೆ.
ನನಗ ಮದವಿ ಹೆಂಡತಿ ಬ್ಯಾಡಾಗೇತಿ, ನಿನ್ನ ಮ್ಯಾಲಾಗೈತ ಪ್ರೀತಿ. ಗಂಗಾ ಮದವಿ ಹೆಂಡತಿ ಬ್ಯಾಡಾಗೇತಿ, ನಿನ್ನ ಮ್ಯಾಲಾಗೈತ ಪ್ರೀತಿ. ಗಂಗಾ ಏನಂದೆ, ಹುಡುಗಿ ಏನಂದೆ, ಗಂಗಾ ಏನಂದೆ, ಬೇಡೋದಿಲ್ಲ ಆವತ್ತಿನ ತೆಕ್ಕಿ.
ಮನೆಯ ಬಂದರ ನೋಡ ನನ್ನ ರಂಗ ಮಾಡಿ ಬಂದರ ನೋಡ ನನ್ನ ರಂಗ ಮಾಲಿ ಮುರಿಬ್ಯಾಡ, ಒಲ್ಲಿ ನನ ಬ್ಯಾಡ, ಒಲ್ಲೆ ನನ ಬ್ಯಾಡ, ಇಡೋದಿಲ್ಲ ಆವತ್ತಿನ.
ಆಹಾ.
ಅದೋಳು ಒಲ್ಲೆ ವನ ಬ್ಯಾಡ, ಮನಸೆ ಮುರಿಬ್ಯಾಡ, ಒಲ್ಲೆ ವನ ಬ್ಯಾಡ.
ನನಗ ಧಾರವಾಡ ಜೇಲಿನ ಅಂಜಿಕಿ ನನ್ ಮುಂದ ಹೇಳತೇಗ. ಧಾರವಾಡ ಜೇಲಿನ ಅಂಜಿಕಿ ನನ್ನ ಗಂಡ ಹೇಳತೇ. ಕೊಲ್ಲಿಯ ಹೆದರಿಲ್ಲ, ಹೆದರಿಲ್ಲ, ಹೇ ಬೆದರಿಲ್ಲ, ಹೈಡೋದಿಲ್ಲ ಆವತ್ತಿನ ನನಗ.
ಗೋಕಾಕ ಜೇಲಿನ ಅಂಜಿಗೆ ನನ್ನ ಮುಂದ ಹೇಳತೆ. ಧಾರವಾಡ ಜೇಲಿನ ಅಂಜಿಗೆ ನನ್ನ ಮುಂದ ಹೇಳತೆ. ಅದಕ್ಕ ಹೆದರಿಲ್ಲ, ಅದಕ್ಕ ಬೆದರಿಲ್ಲ, ಅದಕ್ಕ ಹೆದರಿಲ್ಲ, ಬೇಡೋದಿಲ್ಲ.
ಆವತ್ತಿನ
ಧಾರವಾಡ ಜೇಲಿನ ಅಂಜಿಕೆ ನನ್ನ ಮುಂದ ಹೇಳತೆ. ಧಾರವಾಡ ಜೇಲಿನ ಅಂಜಿಕೆ ನನ್ನ ಮುಂದ ಹೇಳತೆ. ಅದಕ್ಕ ಎದರಿಲ್ಲ, ಅದಕ್ಕ ಎದರಿಲ್ಲ, ಏಕ ಎದರಿಲ್ಲ, ಬಿಡೋದಿಲ್ಲ ಆವತ್ತಿನ.
ಧಾರವಾಡ ಜೇಲಿನ ಅಂಜಿಕೆ ನನ್ನ ಮುಂದ ಹೇಳತೆ. ಗಂಗಾ, ಧಾರವಾಡ ಜೇಲಿನ ಅಂಜಿಕೆ ನನ್ನ ಮುಂದ ಹೇಳತೆ. ಅದಕ್ಕ ಎದರಿಲ್ಲ, ಅದಕ್ಕ ಬೆದರಿಲ್ಲ, ಅದಕ್ಕ ಎದರಿಲ್ಲ, ಬಿಡೋದಿಲ್ಲ ಆವತ್ತಿನ ತೆಕ್ಕಿ.
ನನಗ ಮದುವೆ ಹೆಂಡತಿ ಬ್ಯಾಡಾಗೈತಿ, ನಿನ್ನ ಮ್ಯಾಲಾಗೈತೆ ಪ್ರೀತಿ. ಗ ಮದುವೆ ಹೆಂಡತಿ ಬ್ಯಾಡಾಗೈತಿ, ನಿನ್ನ ಮ್ಯಾಲಾಗೈತೆ ಪ್ರೀತಿ. ಯಾಕ ಏನಂದೆ ಹುಡುಗಿ, ಏನಂದೆ ಅಕ್ಕ, ಏನಂದೆ, ಬಿಡೋದಿಲ್ಲ ಆವತ್ತಿನ ತೆಕ್ಕೆ.
ಮದವಿ ಹೆಂಡತಿ ಬ್ಯಾಡಾಗೇತಿ, ನಿನ್ನ ಮ್ಯಾಲಾಗೈತೆ. ಮದವಿ ಹೆಂಡತಿ ಬ್ಯಾಡಾಗೇತಿ, ನಿನ್ನ ಮ್ಯಾಲಾಗೈತೆ. ಗಂಗಾ ಏನಂದೆ, ಹುಡುಗಿ ಏನಂದೆ, ಗಂಗಾ ಏನಂದೆ, ಬಿಡುವುದಿಲ್ಲ ಆವತ್ತಿನ ತೆಕ್ಕಿ.
ಏನೇ ಗಂಗಾ?
ಹಾ.
ನಾ ಎದ್ದು ತಿಳಿ ಬರ್ತೇನು.
ಸಂಘ, ಏನು ಗೊತ್ತಾಗ್ಲಿಲ್ಲ, ಚಂದವಾಗಿ ಹೇಳು.
ಏನೇ ಗಂಗಾ?
ಹಾ ಹಾ.
ಧಾರವಾಡ ಜೇಲಿಂದ ಅಂಜಿಕೆ ನನ್ನ ಮುಂದೆ ಹೇಳಬೇಡ.
ಹಾ ಹಾ.
ಇದು ಅಲ್ಲದೆ ಆ ಮದುವೆ ಐತಿ ನನಗೆ ಬೇಡ ಆಗೈತಿ.
ಹಾ. ಬೇಡಾಗೈತಿ.
ಏನೇ ಗಂಗಾ, ನಿನ್ನ ಮೇಲಾರು ನನ್ನ ಮನಸ್ಸಾಗೈತಿ.
ಹಾ ಹಾ.
ಆ ಒಂದು ರಂಗಮಾಲಾರು ನಿನಗಾಗಿ ಕಟ್ಟಿಸಿಟ್ಟಿದ್ದೆನು.
ಹಾ ಹಾ.
ಅದ್ರೊಳಗೆ ಒಮ್ಮ್ಯಾರ ಬಂದು ನೋಡುವಂತಕ್ಕೆ ನಾವು.
ಹೌದಾ?
ಹಾ.
ಹಾ ಹಾ. ನೋಡು ಸಂಘ, ಪರಸ್ತ್ರೀ ಹೆಣ್ಣು ಮಕ್ಕಳ ಮೇಲೆ ಮನಸ್ಸು ಮಾಡಿ ಸಂಘ ಮದುವೆ ಹೆಂಡತಿ ಮೇಲೆ ಸ್ತ್ರೀ ಇದ್ ಮಾಡಕತಿ.
ಹಾ.
ಆದ್ರ ಸಂಘ, ಕಂಬಳಿ ಹನುಮಪ್ಪನ ಗುಡಿಗೆ ಇವತ್ತ ಮದುವೆ ಹೆಂಡತಿ ಬೇಡ ಅಂದ್ರ.
ಏನೇ ಗಂಗಾ?
ಹಾ ಹಾ.
ಆಗಿನ ಕಾಲದಾಗಿತ್ತು.
ಹೌದಾ?
ಹಾ.
ಹಾ ಹಾ. ಸಂಘ, ಒಂದು ಹೆಣ್ಣಿನ ಮೇಲೆ ಮನಸ್ಸು ಮಾಡಿ ಸಂಘ ಎಷ್ಟೋ ಮಂದಿ ಹಾಳಾಗಿ ಹೋಗಿದಾರ.
ಹಾ. ಹಾ.
ಅದ್ರಂತೆ ಸಂಘ, ನನ್ನ ಮೇಲೆ ಮನಸ್ಸು ಮಾಡಿ ನೀನು ಹಾಳಾಗೋದು ಚಲವಲ್ಲ. 10 ತಲೆ ರಾವಣೇಶ್ವರ ಇದ್ದಾವ, ಸೀತನ ಮೇಲೆ ಮನಸ್ಸು ಮಾಡಿ 10 ತಲೆ ಎಲ್ಲ ಪತ್ತೆ ಇಲ್ದ ಹೋಗ್ಯಾವ. ಮತ್ ನಿನಗಿರೋದು ಇದೇನೋ ಒಂದ ತಲೆ ಇದೆ, ಇದ್ಯಾವ ಲೆಕ್ಕ? ಪರಸ್ತ್ರೀ ಹೆಣ್ಣು ಮಕ್ಕಳ ಮೇಲೆ ಮನಸ್ಸು ಮಾಡುದು ಬೇಡ ಸಂಘ, ನಿನ್ನ ಬೆನ್ನ ಹತ್ತುದು ಇಲ್ಲ, ನೀ ಕರಿಬಾರ್ದು, ಏಕ ಜಾತ ಬರುದಿಲ್ಲ. ಸಂಘ, ಹೇಳ್ತೇನೆ ಕೇಳು.
ಏನೇ ಅದೇ ಹೇಳುವಂತಕ್ಕೆ ನಾವು.
ನನ್ನ ಗಂಡ ಮುತ್ತಿನ ಚಂಡ ಈರ್ಯಾದಾನೋ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಈರ್ಯಾದಾನೋ ಪುಂಡ.
ನನ್ನ ಗಂಡ ಮುತ್ತಿನ ಚಂಡ ಈರ್ಯಾದಾನೋ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಈರ್ಯಾದಾನೋ ಪುಂಡ.
ನನ್ನ ಗಂಡ ಮುತ್ತಿನ ಚಂಡ ಈರ್ಯಾದಾನೋ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಈರ್ಯಾದಾನೋ ಪುಂಡ.
ನನ್ನ ಗಂಡ ಮುತ್ತಿನ ಚಂಡ ಈರ್ಯಾದಾನೋ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಈರ್ಯಾದಾನೋ ಪುಂಡ.
ಈರ್ಯಾದಾನೋ ಪುಂಡ ಹರಶಾನು ನಿನ್ನ ರುಂಡ.
ಆದಾನೋ ಪುಂಡ ಹರಶಾನೋ ನಿನ್ನ ರುಂಡ.
ಈರ್ಯಾದಾನೋ ಪುಂಡ ಹರಶಾನು ನಿನ್ನ ರುಂಡ.
ಆದಾನೋ ಪುಂಡ ಹರಶಾನೋ ನಿನ್ನ ರುಂಡ.
ಹೇಳಬ್ಯಾಡೋ ಹೋಗೋ ಸುಳ್ಳ ಬಡಿವಾರ ದೊಡ್ಡ ಸ್ಥಾನ. ಹೇಳಬ್ಯಾಡೋ ಹೋಗೋ ಸುಳ್ಳ ಬಡಿವಾರ ದೊಡ್ಡ ಸ್ಥಾನ.
ನನ್ನ ಗಂಡ ಮುತ್ತಿನ ಚಂಡ ಈರ್ಯಾದಾನೋ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಈರ್ಯಾದಾನೋ ಪುಂಡ.
ಗಂಡ ಬಾಬಾ ಮಾಯ ದೂರ ತಗದಾರೋ ನಿನ್ನ ಸಿರ.
ಬಾವ ಮಾಯ ದುನುರ ತಗದಾರೋ ನಿನ್ನ ಸಿರಾಯೇ.
ಗಂಡ ಬಾಬಾ ಮಾಯ ದೂರ ತಗದಾರೋ ನಿನ್ನ ಸಿರ.
ಬಾವ ಮಾಯ ದುನುರ ತಗದಾರೋ ನಿನ್ನ ಸುರಾಯೇ.
ಹೇಳಬ್ಯಾಡೋ ಹೋಗೋ ನೀನು ಬಡಿವಾರ ದೊಡ್ಡ ಸ್ಥಾನ. ಹೇಳಬ್ಯಾಡೋ ಹೋಗೋ ಸುಳ್ಳ ಬಡಿವಾರ ದೊಡ್ಡ ಸ್ಥಾನ.
ನನ್ನ ಗಂಡ ಮುತ್ತಿನ ಚಂಡ ಈರ್ಯಾದಾನೋ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಈರ್ಯಾದಾನೋ ಪುಂಡ.
ಹಾ ಸಂಗ, ಸಂಗ, ಮನೆಗೆ ಚಂದ ದೀಪದ ಬೆಳಕು ಅಂದ, ಆಕಾಶಕ್ಕೆ ಚಂದ ಚಂದ್ರನ ಬೆಳಕು ಅಂದ, ನನಗೆ ಚಂದ ನನ್ನ ಗಂಡನ ಬೆಳಕು ಅತಿ ಆನಂದ. ನನ್ನ ಮನೆಯಲ್ಲಿ ನನ್ನ ಗಂಡರಕ್ಕಾಗ್ಲಿ ಸಂಗ, ನಿನ್ನ ಬೆನ್ನು ನಾನು ಹತ್ತುದಿಲ್ಲ. ನೀ ಕರಿಬಾರ್ದು, ನಾ ಬರುದಿಲ್ಲ. ಅಲ್ಲಿ ಪಕ್ಷ ಹೊಂಡೈತ್ ನೋಡ್ ಮ್ಯಾಲ.
ಏನೇ ಗಂಗಾ, ಮತ್ತಾರು ಹೇಳ್ತೀನಿ ಕೇಳುವಂತಕ್ಕೆ ನಾವು. ಒಂದ. ಗಂಗಾ ನಿನ್ನ ಇನ್ನ ಮ್ಯಾಲ ಹೋಗಲಿ ನನ್ನ ಪ್ರಾಣ, ಕೇಳ ಗಂಗಾ ನಿನ್ನ.
ಬಿಡುವುದಿಲ್ಲ ಗಂಗಾ ನಿನ್ನ ಇನ್ನ ಮ್ಯಾಲ ಹೋಗಲಿ ನನ್ನ ಪ್ರಾಣ, ಕೇಳ ಗಂಗಾ ನಿನ್ನ.
ಬಿಡುವುದಿಲ್ಲ ಗಂಗಾ ನಿನ್ನ ಇನ್ನ ಮ್ಯಾಲ ಹೋಗಲಿ ನನ್ನ ಪ್ರಾಣ ಕೆಳಗಂಗ ನಿನ್ನ.
ಬಿಡೋದಿಲ್ಲ ಗಂಗಾ ನಿನ್ನ ಇನ್ನ ಮ್ಯಾಲ ಹೋಗಲಿ ನನ್ನ ಪ್ರಾಣ ಗಂಗಾ ನಿನ್ನ.
ಎಟ್ಟುವ ಹೇಳಿದರ ಬಿಟ್ಟ ಹೋಗವನಲ್ಲ.
ಎಟ್ಟುವ ಹೇಳಿದರ ಬಿಟ್ಟ ಹೋಗವನಲ್ಲ.
ಎಟ್ಟುವ ಹೇಳಿದರ ಬಿಟ್ಟ ಹೋಗವನಲ್ಲ.
ಎಟ್ಟುವ ಹೇಳಿದರ ಬಿಟ್ಟ ಹೋಗವನಲ್ಲ.
ಗಂಗಾ ನಿನ್ನ ಇನ್ನ ಮ್ಯಾಲ ಹೋಗಲಿ ನನ್ನ ಪ್ರಾಣ ಕೆಳಗಂಗಾ ನಿನ್ನ.
ಬಿಡೋದಿಲ್ಲ ಗಂಗಾ ನಿನ್ನ ಇನ್ನ ಮ್ಯಾಲ ಹೋಗಲಿ ನನ್ನ ಪ್ರಾಣ ಗಂಗಾ ನಿನ್ನ.
ಶಾಪುರ ಶಂಕರ್ನ
ಶಾಪುರ ಶಂಕರನ ಪದ ಮುಟ್ಟೇತಿನ.
ಶಂಕರ್ನ ಪದ ಮುಟ್ಟೇದಿನ.
ಶಾಪುರ ಶಂಕರನ ಪದ ಮುಟ್ಟೇತಿನ.
ಬಿಡೋದಿಲ್ಲ ಗಂಗಾ ನಿನ್ನ ಇನ್ನ ಮ್ಯಾಲ ಹೋಗಲಿ ನನ್ನ ಪ್ರಾಣ ಕೆಳಗಂಗಾ ನಿನ್ನ.
ಬಿಡೋದಿಲ್ಲ ಗಂಗಾ ನಿನ್ನ ಇನ್ನ ಮ್ಯಾಲ ಹೋಗಲಿ ನನ್ನ ಪ್ರಾಣ ಗಂಗಾ ನಿನ್ನ.
ವೀರ ಪಕ್ಷಿ ಬಸವಂತ ಅವರ ಮಾಡವರೇನ.
ಬಿಡುದಿಲ್ಲ ನಿನ್ನ, ಕಡ್ದ ಬಿಡ್ತಾರ.
ಪಕ್ಷಿ ಬಸವಂತ ಅವರ ಮಾಡವರೇನ.
ವೀರ ಪಕ್ಷಿ ಬಸವಂತ ಅವರ ಮಾಡವರೇನ.
ಇರ ಪಕ್ಷಿ ಬಸವಂತ ಅವರ ಮಾಡವರೇನ.
ಕಡದ ಹಾಕಲೆ ನನ್ನ ಇನ್ನ ಮ್ಯಾಲ ಹೋಗಲಿ ನನ್ನ ಪ್ರಾಣ ಕೆಳಗಂಗಾ ನಿನ್ನ.
ಕಡದ ಹಾಕಲೆಯ ಅಣ್ಣ ಇನ್ನ ಮ್ಯಾಲ ಹೋಗಲಿ ನನ್ನ ಪ್ರಾಣ ಗಂಗಾ ನಿನ್ನ.
ಹಾಕಲೆ ಅಣ್ಣ ಇನ್ನ ಮ್ಯಾಲ ಹೋಗಲಿ ನನ್ನ ಪ್ರಾಣ ಕೆಳಗಂಗಾ ನಿನ್ನ.
ಕಡದ ಹಾಕಲೆಯ ಅಣ್ಣ ಇನ್ನ ಮ್ಯಾಲ ಹೋಗಲಿ ನನ್ನ ಪ್ರಾಣ ಗಂಗಾ ನಿನ್ನ.
ಹೋ ಏನೇ ಗಂಗಾ, ನಾ ತಿಳಿ ಬರ್ತೇನು.
ಸಂಘ, ಏನು ಗೊತ್ತಾಗ್ಲಿಲ್ಲ, ಚಂದವಾಗಿ ಹೇಳು.
ಏನೇ ಗಂಗಾ.
ಹಾ.
ಏನೇ ಗಂಗಾ.
ಹಾ ಹಾ.
ನಿನ್ನ ಇವತ್ತಿಗೆ ಬಿಟ್ಟಂಗಾರ ಶಾಪುರ್ ಶಂಕರ್ ಪಾದ ಮುಟ್ಟಾರು ಹೇಳ್ತೇನು.
ಆದ್ರ? ಹಾ ಹಾ.
ನಿನ್ನ ಬಿಟ್ಟು ನಾ ಹಿಂಗ ಹೋಗುದಿಲ್ಲ.
ಹೌದಾ ಸಂಘ, ಹೇಳ್ತಾನೆ ಕೇಳು.
ನನ್ನ ರಂಗಮಂಚ ಕರ್ಕೊಂಡ್ ಹೋಗ ನೋಡು.
ಹಾ ಹಾ, ಸಂಘ ಕೇಳು.
ಹಾ.
ಹಾ, ಕರಿಬ್ಯಾಡ ಸಂಘ ನನ್ನ, ನಮ್ಮವರು ಕಂಡಾರೋ ಹೋಗೋ ಸುಮ್ಮನ್ನ.
ನಮ್ಮವರು ಕಂಡಾರ ಹೋಗೋ ಸುಮನ.
ಏ ಕರಿಬ್ಯಾಡ ಸಂಘ ನನ್ನ, ನಮ್ಮವರು ಕಂಡಾರೋ ಹೋಗೋ ಸುಮ್ಮನ್ನ.
ಏ ಕರಿಬ್ಯಾಡೋ ಸಂಗ ನಿನ್ನ, ನಮ್ಮವರು ಕಂಡಾರ ಹೋಗೋ ಸುಮನ.
ಏ ಇರಪಾಕ್ಷಿ ಬಸವಂತ ಕರ್ದ ಚೆಲ್ಯಾರೋ ನಿನ್ನ.
ಪಕ್ಷಿ ಬಸವಂತ ಕಡ್ದ ಚೆಲ್ಯಾರೋ ನಿನ್ನ.
ಇರಪಾಕ್ಷಿ ಬಸವಂತ ಕರ್ದ ಚೆಲ್ಯಾರೋ ನಿನ್ನ.
ಪಕ್ಷಿ ಬಸವಂತ ಕಡ್ದ ಚೆಲ್ಯಾರೋ ನಿನ್ನ.
ಕರಿಬ್ಯಾಡ ಸಂಘ ನನ್ನ ನಮ್ಮೂರು ಕಂಡಾರ ಹೋಗ ಸುಮ್ಮನ.
ಏ ಕರಿಬ್ಯಾಡೋ ಸಂಗ ನಿನ್ನ ನಮ್ಮವರು ಕಂಡಾರ ಹೋಗೋ ಸುಮ್ಮನ ಹೋ.
ಹಾ ಸಂಘ.
ಹಾ.
ಇನ್ನು ಮುಂದೆ ಸಂಘ, ನೀನು ನನ್ನ ಮೇಲೆ ಮನಸ್ಸು ಮಾಡಿ.
ಹಾ.
ಆದ್ರೆ ಸಂಘ ಕರಿತಾ ಇದೆಯಲ್ಲ, ಆದ್ರೆ ನನ್ನ ಮನಸ್ಸು ನಿನ್ನ ಮೇಲಾಗಿಲ್ಲ, ನಾನು ಬರುವುದಿಲ್ಲ. ನಿನಗ ನಾನು ಒಳಗಾದಂಗ ಆದರೆ ನಾನು ಉಟ್ಟಂತ ಪೀತಾಂಬರವೇ ಅಲ್ಲ.
ಹಾ. ಏನೇ ಹಿಂಗ?
ಹಾ.
ನಿನ್ನ ಬಿಟ್ಟಂಗಾದ್ರ ಈ ಹುಟ್ಟಂತ ದೋತ್ರ ಅಂತ ತಿಳ್ಕೋಗ.
ಆಹಾ. ಸಂಘ, ನಾನು ನಿನಗೆ ಒಳಗಾದಂಗ ಆದರೆ ನಾನು ತೊಟ್ಟಿರುವೆ ಕುಪ್ಪಸವೇ ಅಲ್ಲ.
ಹಾ. ಹಾ. ಏನೇ ಹಂಗ?
ಹಾ.
ನಿನ್ನ ಬಿಟ್ಟಂಗಾದ್ರ ಈ ತೊಟ್ಟಂತ ಹಂಗೆಲ್ಲ ತಿಳ್ಕೊ.
ಹಾ ಹಾ. ಸಂಘ, ನಿನಗ್ ನಾನು ಒಳಗಾದಂಗ ಆದ್ರೆ ನನ್ನ ಕೈಯಲ್ಲಿರುವಂತಹ ಬಳಿನೇ ಅಲ್ಲ ನೋಡು.
ಹಾ. ಏನೇ ಹಂಗ?
ಹಾ, ಹಾ.
ನಿನ್ನ ಬಿಟ್ಟಂಗಾದ್ರ ಈ ಕೈಯಲ್ಲಿ ಕಟ್ಟಿದ ವಾಚಲ್ಲ ತಿಳ್ಕೊ.
ಹಾ ಹಾ. ಇನ್ನು ಮುಂದೆ ಈ ಸಂಖ್ಯೆ ಎಟ್ಟು ಹೇಳಿದ್ರು ಕೇಳುವಂತೆ ಕಾಣುತ್ತಿಲ್ಲ.
ಹಾ.
ಸಂಘ ಅಲ್ಲಿ ಪಕ್ಷ ಉಂಡತಿ ನೋಡು.
ಏನೇ ಹಂಗ ಎಲ್ಲೈತಿ?
ಏನೇ ಗಂಗಾ, ಏನೇ ಗಂಗಾ, ಏನೇ ಗಂಗಾ.
ಏನೇ ಹಂಗ ಏನಾರು ಹೇಳಿ ಮೋಸ ಮಾಡಿ ಹಾದಿ.
ಇನ್ನೊಂದು ಸರಿಗೆ
ಇನ್ನೊಂದ್ ಸರಿಗೆ ಸಿಕ್ಕ್ರ ನಿನ್ನ ಮಾತ್ರ ರಂಗಮಂಚಕ್ಕೆ ಒಯ್ಯವನ.
ನಿನ್ನ ಮಾತ್ರ ಒಂದು ದಿವಸ
ಒಂದ್ ದಿವಸ ಆಳವನ.
ಒಂದ್ ದಿವಸ ಆಳ್ಲಿಕ್ಕೆ ನಾನು ಈ ಭೂಮಿ ಮೇಲೆ ಹುಟ್ಟಿ ಫಲ ಏನೈತೆ?
ಒಂದ್ ದಿವಸ ಆಳಿಲ್ಲಕಂದ್ರ ಈ ಭೂಮಿ ಮೇಲೆ ಸಂಖ್ಯಾನು ಹೆಸರ ಆಳ್ಕಿಸಿ ಬಿಡ್ತೇನು.
ಬರ್ರಿಯಪ್ಪ.
ಹೋ.
ನನ್ನ ಜೀವನ ಗೆಳೆಯ.
ನನ್ನ ಜೀವನ ಸಂಗನ ಹೋಗಿ ಇವತ್ತು 3 ದಿವಸ ಆತು. ಆದ ಸುದ್ದಿ ಗೊತ್ತಿಲ್ಲ, ಬಂದ ಸುದ್ದಿ ಗೊತ್ತಿಲ್ಲ.
ಅವನ ಮನೆ ತನಕ ಹೋಗಿ ಗೊತ್ತಿಲ್ಲ ಅವ್ರಿಗೆ.
ಅವನ ಮನೆ ಮಾಡಿ ಹೋಗಿ ವಿಚಾರ ಮಾಡ್ಕೊಂಡ್ ಬರ್ತಾನ.
ಏನು ಗೆಳೆಯ, ಸಂಗನ ಮನೇಲಿ ಇದ್ದೀನಿ.
ಏನು ಸಂಗನ ಮನೇಲಿ ಇದ್ದೇನ?
ಏನು ಹೇಳೋಣ?
ಹಾ.
ಎದ್ ಕಡೆ ಬರುವಂತ ನಾವು.
ಏ ಸಂಗನ, ನೀ ಹೋದ ಸುದ್ದಿ ಏನಾಯ್ತು ಗೆಳೆಯ?
ಹಾ. ಏನು ಗೆಳೆಯ?
ಹಾ.
ಕೆಲಸ.
ನಾವು ಹೋದಂತ ಕೆಲಸ.
ಹಾ.
ಗೆಳೆಯ, ಗುಡ್ಡಕ್ಕೆ ಕಲ್ಲು ಹೊತ್ತಂಗ ಐತಿ ನೋಡೋ ಗೆಳೆಯ.
ಎಷ್ಟು ಚಂದ ಹೇಳ್ತು ಗೆಳೆಯ. ಅಲ್ಲ, ನಿನಗೆ ಬ್ಯಾಡ, ಇದು ಬ್ಯಾಡ ತಿಳಿನ.
ಕೈಯಾಗ ಕಡ್ಡಿ ಕೊಟ್ಟು ಹೇಳಿನಿ.
ಕೈಯಾಗ ಕಡ್ಡಿ ಕೊಟ್ಟಿನ, ನಾ ಹೋಗವ.
ನಾ ಹೋಗವ.
ನಾ ಹೋಗವ.
ಏನು?
ಏನ್ ಮಾತಾಡ್ತೋ? ಪಿರಿ ಪಿರಿ ಹೋಗಿ ಎಷ್ಟು ಅಳಕಾಗಿ ಮಾತಾಡ್ತೋ.
ಏನು ಗೆಳೆಯ ಬಾಣ?
ಹಾ.
ನಿನಗತಿ ನಾ ಆಳಕ್ ಮಾಡ್ಕೊಂಡ್ ಬಂದಿಲ್ಲ.
ಗೆಳೆಯ, ಹೆಂಗ್ ಬಂದ್ಯೋ?
ಗೆಳೆಯ, ಪ್ರತಿಜ್ಞೆ ಮಾಡ್ಕೊಂಡ್ ಬಂದೆ ನೋಡು.
ಗೆಳೆಯ, ಏನ್ ಮಾಡ್ಕೊಂಡ್ ಬಂದಿ?
ಇವತ್ತಿನ ದಿವಸ ನಿನ್ನ ಹೋದ ನನ್ನ ರಂಗಮಂಚಕ್ಕ ಆಳತ್ತಿನ ಅಂತೇಳಿ ಪ್ರತಿಜ್ಞೆ ಮಾಡಿ ಬಂದೆ ನೋಡು ಗೆಳೆಯ.
ಹಾ. ಹಾ. ಗೆಳೆಯ.
ಹಾ.
ಈ ಜಗದಾರ ಯಾರನ್ನ ರಕ್ಕತ್ತೋ ಗೆಳೆಯ?
ಏನು ಗೆಳೆಯ?
ಏನು ಗೆಳೆಯ ಬಾಳಣ್ಣ?
ಹಾ.
ಈ ಊರಾಗ
ಹಾ.
ಕೊರವಂಜಿ ಅಂತ ಬಂದಿರ್ತಾರೋ.
ಏನು ಗೆಳೆಯ ಬಾಳಣ್ಣ, ಈ ಊರಾಗ ಕೊರವಂಜಾರಿ ಇರ್ತಾಳ.
ಹಾ.
ಗೆಳೆಯ, ಆಕಿನ ಕರ್ಕೊಂಡ್ ಬರುವಂತ ನಾವು.
ಸಗಣಾರ ಕೇಳುನು.
ಗೆಳೆಯ, ಸಕ್ನಾರ್ ಕೇಳುನು.
ಗೆಳೆಯ, ಆಟ ಮಣ್ಣು.
ಹಾ.
ಏನು ಗೆಳೆಯ?
ಗೆಳೆಯ.
ನೀ ಹೋಗು.
ಏನು ಗೆಳೆಯ ಬಾಳಣ್ಣ?
ಹಾ.
ಈ ಊರ್ ಹಿಡ್ದು ನೀ ಹೋಗು.
ಹಾ.
ಗೆಳೆಯ, ಈ ಊರ್ ಹಿಡ್ದು ನಾ ಹೋಗ್ಕನು.
ಹಾ.
ನಿನ್ನ ಸಿಕ್ಕರೆ ನೀ ಕರ್ಕೊಂಬಾ.
ಹಾ.
ಗೆಳೆಯ, ನನ್ನ ಸಿಕ್ಕರೆ ನಾ ಕರ್ಕೊಂಡ್ ಬರ್ತೇನು.
ಗೆಳೆಯ, ಅಟ್ಟ ಮಾಡ್ತಾನ ನಾ.
ಹಾ.
ಎಲ್ಲಿ ತನಕ ಹೋಗತ್ತೆ ಮುಂದೆ?
ಇಲ್ಲ, ಇಲ್ಲ.
ಕರ್ಕೊಂಬರುವಂತ ನೀ ಹೋಗು, ಈ ಊರು.
ಆಗೈತೆ, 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 ಆಗೈತೆ.
ಹೋಗಿ ನೀ.
ಕೊರವಂಜಿ ಬರ್ರಿ.
ಬಾ ಕೊರವಂಜಿ.
ಕೆಳಗ್ ಹಾಕಿ.
ಸಂಗಣ್ಣ.